ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅತ್ತೆಗೆ ಹೇಗಾದರೂ ಮಾಡಿ ನಾನು 5 ಲಕ್ಷನ ಕೊಡಲೇಬೇಕು. 3 ಲಕ್ಷನ ನಾನು ಅತ್ತೆಗೆ ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿರೋದು, ಹಾಗೆ 2 ಲಕ್ಷನ ನಾನು ಕದ್ಕೊಂಡಿರೋದು. ಅತ್ತೆ ಏನಾದರೂ ಅದು ಕಳೆದೋಯ್ತು ಅಂತ ಹೇಳಿ ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿದರೆ ಅಷ್ಟೇ, ಮತ್ತು ನನ್ನ ಕತೆ ನಾನೇ ಕದ್ದಿರೋದು ಅಂತ ಹೇಳಿ ಪಕ್ಕ ಗೊತ್ತಾಗುತ್ತೆ. ಹಾಗಾಗಿ ಹೇಗಾದರೂ ಮಾಡಿ ನಾನು ಒಟ್ಟು 5 ಲಕ್ಷನ ಅರೇಂಜ್ ಮಾಡಲೇಬೇಕು. ಇದಕ್ಕೆ ಉಳಿದಿರೋದು ಒಂದೇ ಒಂದು ದಾರಿ, ನನ್ನ ತಾಳಿ ಸರನ ಮಾರಾಟ ಮಾಡಿ ಹಣನ ತಂದುಕೊಡೋದು ಅಂತ ಹೇಳಿ ಕತ್ತಲ್ಲಿರುವ ತಾಳಿ ಸರನ ತಗೊಂಡೋಗಿ ಮಾರಾಟ ಮಾಡಿ ಹಣನ ತಗೊಂಡು ಬಂದು ಕಸ್ತೂರಿ ಆಂಟಿ ಮನೆಗೆ ಹೋಗ್ತಾಳೆ. ಆವಾಗ ಕಸ್ತೂರಿ ಕೇಳ್ತಾಳೆ, ಏನು ರೋಹಿಣಿ ಇವತ್ತು ಡೈರೆಕ್ಟಾಗಿ ನಮ್ಮನೆಗೆ ಬಂದಿದೆಯಲ್ಲ, ಏನು ವಿಷಯ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಆಂಟಿ ಸುಮ್ಮನೆ ಬರಬೇಕು ಅಂತ ಅನಿಸ್ತು, ಹಾಗಾಗಿ ಬಂದೆ ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಹಾಗಾದರೆ ನನ್ನ ತಲೆ ಮಸಾಜ್ ಮಾಡ್ತೀಯಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಆಂಟಿ ಅದಕ್ಕೆಲ್ಲ ನನಗೆ ಇವಾಗ ಮನಸ್ಸಿಲ್ಲ, ನನ್ನ ತಲೆನೇ ಸರಿ ಇಲ್ಲ, ಹಾಗಾಗಿ ಯಾವುದಕ್ಕೂ ಮನಸ್ಸಿಲ್ಲ ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಯಾಕಮ್ಮ ರೋಹಿಣಿ ನಿನ್ನ ತಲೆ ಸರಿ ಇಲ್ಲ ಅಂತ ಹೇಳಿ ಹೇಳ್ತಿದ್ಯಲ್ಲ, ನಿನಗೆ ಯಾವ ಟೆನ್ಷನ್ ಇದೆ? ಅಪ್ಪ ಬೇರೆ ಮಲೇಷ್ಯಾದಲ್ಲಿ ದೊಡ್ಡ ಬಿಸ್ನೆಸ್ ಮ್ಯಾನ್, ಹಾಗೆ ಗಂಡನೂ ಕೂಡ ಇಲ್ಲಿ ದೊಡ್ಡ ಬಿಸ್ನೆಸ್ ಮ್ಯಾನ್, ಹಾಗೆ ನೀನು ಕೂಡ ಕೈ ತುಂಬ ಸಂಪಾದನೆ ಮಾಡ್ತಿದ್ದೀಯಾ, ಅತ್ತೆನೂ ಕೂಡ ನಿನ್ನನ್ನು ತುಂಬ ಚೆನ್ನಾಗೇ ನೋಡ್ಕೊಳ್ತಿದ್ದಾಳೆ, ಅಂದಮೇಲೆ ನಿನಗೆ ಯಾವ ಟೆನ್ಷನ್ ಇದೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನೀವು ಹೇಳ್ತಾ ಇರುವುದೆಲ್ಲ ನಿಜ ಆಂಟಿ, ಆದರೆ ನಮ್ಮ ಮನಸ್ಸಿನ ನೆಮ್ಮದಿ ಹಾಳಾಗೋದಕ್ಕೆ ಇದೇ ಕಾರಣ ಆಗಬೇಕು ಅಂತ ಹೇಳಿ ಏನಿಲ್ಲ ಅಲ್ವಾ? ಮನೆಯಲ್ಲಿ ಜಗಳ ಗಲಾಟೆ ಎಲ್ಲ ಇದ್ರೂ ಸಹಿತ ನನ್ನ ಮನಸ್ಸು ಹಾಳಾಗುತ್ತೆ ಅಲ್ವಾ? ಹಾಗೆ ಇತ್ತೀಚೆಗೆ ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಸ್ವಲ್ಪವೂ ಇಲ್ಲ, ಹಾಗಾಗಿ ಮನಸ್ಸಿಗೆ ತುಂಬಾ ಕಷ್ಟ ಅನಿಸ್ತಿದೆ, ತುಂಬಾ ಬೇಜಾರಾಗ್ತಿದೆ, ಹಾಗಾಗಿ ನಾನು ಇಲ್ಲಿಗೆ ಬಂದೆ, ಆ ಸಮಸ್ಯೆನ ಸರಿ ಮಾಡಲಿಕ್ಕೆ ಆಗುತ್ತಾ ಅಂತ ಹೇಳಿ ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಹೌದಮ್ಮ ನನಗೂ ಅರ್ಥ ಆಗುತ್ತೆ. ನಾನು ಇಲ್ಲಿ ಸೂರ್ಯ ಬಂದು ನನ್ನ ಹತ್ರ ಈ ಎಲ್ಲ ವಿಷಯನೂ ಕೇಳಿದಾಗ ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಶಾಂತಿ ಹಣ ತಗೊಂಡು ಕೇಸನ್ನು ವಾಪಸ್ ತಗೊಂಡಿರುವ ಸತ್ಯನ ಹೇಳಿಬಿಟ್ಟೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹ್ಞೂ ಆಂಟಿ, ಅದರಿಂದ ಮನೆಯಲ್ಲಿ ತುಂಬ ದೊಡ್ಡ ಗಲಾಟೆನೇ ಆಗಿಬಿಡ್ತು, ಹಾಗಾಗಿ ನಾನು ಅದೇ ವಿಷಯಕ್ಕೆ ಇಲ್ಲಿಗೆ ಬಂದಿರೋದು ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಹೌದಾ, ಆ ವಿಷಯದಲ್ಲಿ ನೀನು ಇಲ್ಲಿಗೆ ಬಂದರೆ ಸಮಸ್ಯೆ ಸರಿ ಹೋಗುತ್ತಾ, ಏನಂತ ಪ್ಲ್ಯಾನ್ ಮಾಡಿದ್ದೀಯಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಹೌದು ಆಂಟಿ, ಇತ್ತೀಚೆಗೆ ಅತ್ತೆ ಮತ್ತು ಮಾವನ ಮಧ್ಯೆ ತುಂಬಾ ಗಲಾಟೆ ಆಗ್ತಿದೆ, ನನಗೆ ಇಲ್ಲಿ ಅತ್ತೆ ಮತ್ತು ಮಾವ ಇದೇ ವಿಚಾರಕ್ಕೆ ದೂರ ದೂರ ಆಗ್ಬಿಡ್ತಾರೋ ಅನ್ನೋ ಭಯ ಸ್ಟಾರ್ಟ್ ಆಗಿದೆ. ಮಾವ ಬೇರೆ 5 ಲಕ್ಷನೂ ನೀನೇ ಮೀನ ಸೂರ್ಯನಿಗೆ ಕೊಡಬೇಕು ಅಂತ ಹೇಳಿ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಹಾಗಾಗಿ ಅತ್ತೆ ಪಾಪ ಎಲ್ಲಿಂದ ತಗೊಂಡು ಬರ್ತಾರೆ, ನಾನು ಸ್ವಲ್ಪ ಹೆಲ್ಪ್ ಮಾಡುವ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಹಾಗಾದರೆ ಯಾವ ರೀತಿಯಾಗಿ ಹೆಲ್ಪ್ ಮಾಡ್ತೀಯಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಆಂಟಿ ನಾನು ನಿಮಗೆ ಇವಾಗ 2 ಲಕ್ಷನ ಕೊಡ್ತಾ ಇದ್ದೀನಿ, ಅದನ್ನು ನೀವು ಶಾಂತಿಗೆ ಅತ್ತೆಗೆ ಕೊಡಬೇಕು ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಅಂದರೆ ಅದನ್ನು ನೀನೇ ಡೈರೆಕ್ಟಾಗಿ ಹೇಳ್ಕೊಡ್ಬೋದು ಅಲ್ವಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಆಂಟಿ ನಾನೇ ಡೈರೆಕ್ಟಾಗಿ ಕೊಟ್ಟರೆ ಅತ್ತೆ ಮನಸ್ಸಲ್ಲಿ ನನ್ನ ಹಣ ಯಾರು ತಗೊಂಡ್ರು ಅನ್ನೋ ಮನೋಭಾವ ಬರುತ್ತೆ, ಹಾಗಾಗಿ ಅವರು ಮತ್ತೆ ಕಂಪ್ಲೇಂಟು ಹಾಗೆ ಹೀಗೆ ಅಂತ ಹೇಳಿ ಮತ್ತೆ ಅಲ್ದಾಡ್ತಾನೆ ಇದ್ದು ಮತ್ತೆ ಮನೆಯಲ್ಲಿ ಜಗಳ ಆಗ್ತಾನೆ ಇರುತ್ತೆ. ಹಾಗಾಗಿ ಈ ಜಗಳ ಎಲ್ಲ ಇಲ್ಲಿಗೆ ನಿಲ್ಲಬೇಕು ಅಂತ ಹೇಳಿದರೆ ನೀವೊಂದು ಕೆಲಸ ಮಾಡಬೇಕು. ಈ 2 ಲಕ್ಷನ ಇಲ್ಲೇ ಇಟ್ಕೊಂಡು ನೀವು ಅತ್ತೆಗೆ ಕಾಲ್ ಮಾಡಿ, ಇಲ್ಲೇ ಬಟ್ಟೆ ಅಡಿಯ 2 ಲಕ್ಷ ಹಣ ಇದೆ, ಎಲ್ಲೂ ಕೂಡ ಕಳೆದೋಗಿಲ್ಲ, ಯಾರೂ ಕಳ್ತನ ಮಾಡಿಲ್ಲ, ನಾನೇ ಸರಿಯಾಗಿ ನೋಡಿಲ್ಲ ಅಂತ ನೀವು ಅತ್ತೆಗೆ ಹೇಳಿದರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಸರಿ ಅಮ್ಮ ರೋಹಿಣಿ, ನೀನು ಹೇಳ್ತಾ ಇರೋದು ಕರೆಕ್ಟಾಗಿಯೇ ಇದೆ, ಆದರೆ ಆ 2 ಲಕ್ಷ ಎಲ್ಲಿ ಹೋಯಿತು ಅಂತಲೇ ಗೊತ್ತಾಗ್ತಿಲ್ಲ, ಮೀನಾ ಅಂತೂ ತಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ಆ ರೀತಿ ಹುಡುಗಿನೂ ಅಲ್ಲ ಅವಳು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹೌದು ಆಂಟಿ, ಮೀನಾ ಅವರು ಆ ರೀತಿ ಹುಡುಗಿ ಅಲ್ಲ, ಹಾಗಾಗಿ ಈ 2 ಲಕ್ಷ ಸಿಕ್ತು ಅಂತ ಹೇಳಿ ನೀವು ಅತ್ತೆಗೆ ಹೇಳಿದರೆ ಮೀನಾ ಅವರು ಕಳ್ಳತನ ಮಾಡಿರೋದು ಅನ್ನೋ ಆರೋಪನೂ ಸುಳ್ಳಾಗುತ್ತೆ ಅಲ್ವಾ, ಹಾಗಾಗಿ ಅತ್ತೆಗೂ ಸ್ವಲ್ಪ ಟೆನ್ಷನ್ ಕಡಿಮೆ ಆಗುತ್ತೆ, ಹಾಗಾಗಿ ನೀವು ಇದನ್ನು ಬೇಗ ಹೇಳಿ ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಸರಿ ನಮ್ಮ ರೋಹಿಣಿ, ನಾನು ಹಾಗೆ ಹೇಳ್ತೀನಿ, ಆದರೆ ನೀನು ಎಷ್ಟು ಒಳ್ಳೆ ಹುಡುಗಿ, ನಿನ್ನಂಥ ಸೊಸೆ ಪ್ರತಿ ಮನೆಯಲ್ಲೂ ಇದ್ದರೆ ತುಂಬಾ ಹೆಲ್ಪ್ ಆಗುತ್ತೆ, ಹಾಗೆ ನೀನು ನಾನು ಹುಡುಕಿದ ಹುಡುಗಿ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಸರಿ ಆಂಟಿ, ನಾನಿನ್ನು ಹೊರಡ್ತೀನಿ, ನೀವು ಆದಷ್ಟು ಬೇಗ ಬೇಗ ಅತ್ತೆಗೆ ಕಾಲ್ ಮಾಡಿ ಅತ್ತೆ ತಲೆ ಬಿಸಿನ ದೂರ ಮಾಡಬೇಕು ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಸರಿ ನಮ್ಮ ಅಂತ ಹೇಳಿ ರೋಹಿಣಿನ ಕಳಿಸಿಕೊಡ್ತಾರೆ. ಈ ಕಡೆ ರೋಹಿಣಿ ಮನೆಗೆ ಬರ್ತಾಳೆ. ಮನೆಗೆ ಬಂದು ಮನೋಜ್ ಹತ್ರ 3 ಲಕ್ಷ ತಗೊಳ್ಳಿ ಅಂತ ಕೊಟ್ಟಾಗ ಮನೋಜ್ ಹೇಳ್ತಾನೆ, ಎಲ್ಲಿಂದ ಬಂತು ಇಷ್ಟು ಹಣ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅಲ್ಲ ಮನೋಜ, ನಾನು ಬೆಳಿಗ್ಗೆನೇ ಹೇಳಿದ್ದೆ ಅಲ್ವಾ, ನನ್ನ ತಾಳಿ ಸರನ ಮಾರಿ ನಾನು ಹಣ ತಗೊಂಡು ಬರ್ತೀನಿ ಅಂತ ಹೇಳಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಯಾಕೆ ರೋಹಿಣಿ, ನಾನು ಹೇಳಿದ ಮಾತನ್ನು ನೀನು ಕೇಳುವುದೇ ಇಲ್ಲ ಅಲ್ವಾ, ಇವಾಗ ತಾಳಿ ಸರನ ಮಾರಿ ಹಣ ತಗೊಂಡು ಬರುವಂಥ ಅವಶ್ಯಕತೆ ಏನಿದೆ ಅಲ್ವಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಇರಲಿ ಮನೋಜ್, ನನಗೆ ಅತ್ತೆ ಟೆನ್ಷನನ್ನು ನೋಡಲಿಕ್ಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ಈ ತಾಳಿ ಸರನ ಮಾರಿಬಿಟ್ಟೆ, ನೀವು ಹೇಗಾದರೂ ನನಗೆ ಮುಂದೆ ತಂದುಕೊಡ್ತೀರಾ ಅನ್ನೋ ಗ್ಯಾರಂಟಿ ನನಗಿದೆ, ಹಾಗಾಗಿ ನಾನು ಈ ಕೆಲಸ ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸಿ ಮನೋಜ್ ಅಂತ ಹೇಳಿದಾಗ ಸರಿ, ಇವಾಗ ಇದನ್ನು ನಾನು ಅಮ್ಮಗೆ ತಗೊಂಡೋಗಿ ಕೊಟ್ಟು ಬರ್ತೀನಿ ಅಂತ ಹೇಳಿ ಮನೋಜ್ ಹೊರಗಡೆ ಬರ್ತಾನೆ. ಈ ಕಡೆ ಸೂರ್ಯ ಅಪ್ಪೋ ಅಪ್ಪೋ ಅಂತ ಕರೆದು ರಂಗನಾಥ್ ರೂಮ್ಗೆ ಹೋಗ್ತಾನೆ. ಆವಾಗ ರಂಗನಾಥ್, ಏನೋ ಸೂರ್ಯ ಯಾಕೆ ಕೂಗ್ತಿದ್ಯಾ ಅಂತ ಕೇಳಿದಾಗ, ಅಪ್ಪ ಕೇಶವ್ ಅಂಕಲ್ ನನಗೆ ಕಾಲ್ ಮಾಡಿದ್ರು ಅಂತ ಕೇಳಿದಾಗ, ಯಾಕೆ ಏನಂತೆ ಅವನು ಅಂತ ಕೇಳ್ತಾರೆ ರಂಗನಾಥ್. ಆವಾಗ ಸೂರ್ಯ ಹೇಳ್ತಾನೆ, ಅಪ್ಪ ನೀವೇನಾದರೂ ಕೆಲಸ ಇದ್ದರೆ ಹೇಳಿ ಅಂತ ಹೇಳಿ ಕೇಳಿದ್ರಂತಲ್ಲ ಕೇಶವ್ ಅಂಕಲ್ ಹತ್ರ, ಹಾಗಾಗಿ ಕೇಶವ್ ಅಂಕಲ್ ನನಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳಿಬಿಟ್ರು ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಓ ಹೌದಾ, ಎಲ್ಲಾದರೂ ಕೆಲಸ ಇದೆಯಂತ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪ ಆ ವಿಷಯ ಏನು ನೀವು ತಲೆಯಿಂದ ಮರ್ತಿಲ್ವಾ, ನಾನು ನಿಮಗೆ ಎಷ್ಟು ಸಲ ಹೇಳಿದ್ದೀನಿ ನೀವು ಕೆಲಸಕ್ಕೆ ಹೋಗೋದು ಬೇಡ, ನಿಮ್ಮನ್ನು ನಮಗೆ ನೋಡ್ಕೊಳ್ಳಿಕ್ಕೆ ಯಾವ ಕಷ್ಟನೂ ಇಲ್ಲ, ನಾನು ನಿಮ್ಮನ್ನು ನೋಡ್ಕೊಳ್ತೀನಿ ಅಂತ ಹೇಳಿದ್ದೆ ಅಲ್ವಾ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಹಾಗಲ್ಲ ಸೂರ್ಯ, ಮನೆಯಲ್ಲಿ ಇದ್ದು ಇದ್ದು ನನಗೆ ತುಂಬಾ ಬೋರ್ ಆಗ್ತಿದೆ, ಹಾಗಾಗಿ ಹೊರಗಡೆ ಕೆಲಸಕ್ಕೆ ಹೋದರೆ ನಾನು ಕೂಡ ಆ್ಯಕ್ಟಿವ್ ಆಗಿರ್ತೀನಿ ಅಲ್ವಾ, ಅದಕ್ಕೋಸ್ಕರ ನಾನು ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿ ಹೇಳಿರೋದು ಅಂತ ಹೇಳಿದಾಗ ಮೀನಾ ಕೂಡ ಅಲ್ಲಿಗೆ ಬರ್ತಾಳೆ. ಮಾವ, ನೀವು ಯಾಕೆ ಕೆಲಸಕ್ಕೆ ಹೋಗಬೇಕು, ನಾನು ನಿಮಗೆ ಮೊನ್ನೆನೇ ಹೇಳಿದ್ದೆ ಅಲ್ವಾ, ನೀವು ಕೆಲಸಕ್ಕೆ ಹೋಗುವ ಅಗತ್ಯನೇ ಇಲ್ಲ, ನಾವು ನಿಮ್ಮನ್ನು ನೋಡ್ಕೊಳ್ತೀವಿ ಅಂತ ಹೇಳಿ, ಮತ್ತೆ ನೀವು ಕೆಲಸಕ್ಕೆ ಹೋಗುವ ವಿಚಾರನ ತಲೆಯಿಂದ ತೆಗೆದು ಹಾಕಲೇಬೇಕು ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಇಲ್ಲ ಮಮ್ಮೀನಾ, ನಮ್ಮ ಅಮ್ಮ ನೋಡು ಇವಾಗಲೂ ಹೇಗೆ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ, ಅದಕ್ಕೆ ಅವರಿಗೆ ಆರೋಗ್ಯದಲ್ಲಿ ಯಾವ ಸಮಸ್ಯೆನೂ ಇಲ್ಲ. ನಾನು ನೋಡು ಇವಾಗ ಏನೂ ಕೆಲಸ ಮಾಡದೇ ಇರೋದಕ್ಕೆ ದಿನಕ್ಕೊಂದೊಂದು ಸಮಸ್ಯೆ ಬರ್ತಾ ಇರೋದು ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ ಶಾಂತಿ ಹೊರಗಡೆ ನಿಂತ್ಕೊಂಡು ಎಲ್ಲ ವಿಚಾರನ ಕೇಳಿಸ್ಕೊಂಡು, ಏನ್ರಿ ಏನ್ರಿ ಇವ್ರದ್ದು, ನೀವು ಕೆಲಸಕ್ಕೆ ಹೋಗ್ತೇನೆ ಅಂತ ಹೇಳಿದರೆ ಇವನ್ಯಾಕೆ ಬೇಡ ಅಂತಿದ್ದಾನೆ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಏನು ಸಕ್ಕರೆ ನೀನು, ಅಪ್ಪಂಗೆ ಇಷ್ಟು ವಯಸ್ಸಾಗಿದೆ, ಇನ್ನೂ ಕೂಡ ಕೆಲಸಕ್ಕೆ ಹೋಗಿ ದುಡಿಲಿ ಅಂತ ಹೇಳ್ತಿದ್ಯಲ್ಲ, ಯಾಕೆ ಹಣನ ತಗೊಂಡೋಗಿ ನೀನು ಮತ್ತು ನಿನ್ನ ಮಗ ಕಳ್ತನ ಮಾಡೋದಕ್ಕಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಸೂರ್ಯ ಸುಮ್ಮನೆ ಇರೋ, ಬೇಕಂತಲೇ ಹೇಳಿ ಬೇಡ ಇಲ್ಲದೆ ಇರೋದನ್ನೆಲ್ಲ ಮಾತಾಡಬೇಡ, ಅವರು ಕೆಲಸಕ್ಕೆ ಹೋಗ್ತೇನೆ ಅಂತ ಹೇಳಿ ಇಷ್ಟಪಟ್ಟರೆ ನೀನ್ಯಾಕೆ ಬೇಡ ಅಂತ ಹೇಳ್ತಿರೋದು, ಹೋಗಲಿ ಬಿಡು ಅಂತ ಹೇಳಿದಾಗ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಅತ್ತೆ ಶಾಂತಿಗೆ ಹೇಳ್ತಾರೆ, ಯಾರು ಏನೇ ಹೇಳಿದ್ರು ಸಹಿತ ಅಪ್ಪ ಕೆಲಸಕ್ಕೆ ಹೋಗೋಕೆ ನಾನು ಬಿಡೋದಿಲ್ಲ ಅಂತ. ಅಷ್ಟರಲ್ಲಿ ಮನೋಜ್ ಅಲ್ಲಿಗೆ ಬಂದು, ಏನಮ್ಮ ದೊಡ್ಡ ಡಿಸ್ಕಸ್ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಏನಿಲ್ಲ ಅಪ್ಪ ಇವಾಗ ಕೆಲಸಕ್ಕೆ ಹೋಗ್ತಾರಂತೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹೋಗ್ಲಿ ಬಿಡು, ಅದರಲ್ಲಿ ಏನಿದೆ ಸಮಸ್ಯೆ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಲೇ ಪೆಂಗ್ಯ, ನಿನಗೆ ಸ್ವಲ್ಪನೂ ಬುದ್ಧಿ ಅನ್ನೋದೇ ಇಲ್ವಾ? ಇಷ್ಟು ದಿನ ಅಪ್ಪ ನಮ್ಮನ್ನೆಲ್ಲ ನೋಡ್ಕೊಂಡಿಲ್ವಾ? ಇವಾಗ ನಾವು ದುಡಿದು ಅಪ್ಪನ ಸಾಕಬೇಕು ಅನ್ನೋದು ಅಂಥದ್ರಲ್ಲಿ ನೀನೇ ಅಪ್ಪನಿಗೆ ಕೆಲಸಕ್ಕೆ ಹೋಗು ಅಂತ ಹೇಳ್ತಿದ್ಯಲ್ಲ, ಸರಿನಾ ಇದು ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಇದೊಳ್ಳೆ ಕತೆ ಐತಲ್ಲ, ಅವರಾಗೆ ಕೆಲಸಕ್ಕೆ ಹೋಗ್ತೆ ಅಂತ ಹೇಳಿರೋದು, ಹಾಗಾಗಿ ಹೋಗಲಿ ಅಂತ ಹೇಳಿರೋದು, ಅದನ್ನು ಬಿಟ್ಟು ನಾನು ಅವರಿಗೆ ಕೆಲಸಕ್ಕೆ ಹೋಗಿ ಅಂತ ಹೇಳಿ ದುಡಿದ್ನ, ಅದೇನೇ ಇರಲಿ ನೀವೇನು ಬೇಕಿದ್ರೂ ಮಾಡ್ಕೊಳ್ಳಿ ಅಮ್ಮ ತಗೋ ಅಂತ ಹೇಳಿ ಹಣನ ಕೊಡ್ತಾನೆ. ಆವಾಗ ಶಾಂತಿ ಹೇಳ್ತಾಳೆ, ಏನೋ ಮನೋಜ್ ಇದು ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ರೋಹಿಣಿ 3 ಲಕ್ಷ ತಂದು ನಿನಗೆ ಕೊಡಲಿಕ್ಕೆ ಹೇಳಿದ್ರು, ಅದೇ ಹಣನ ನಾನು ಇವಾಗ ಕೊಡ್ತಾ ಇರೋದು ಅಂತ ಹೇಳಿದಾಗ ಶಾಂತಿಗೆ ರೋಹಿಣಿ ಬಗ್ಗೆ ತುಂಬಾ ಖುಷಿಯಾಗುತ್ತೆ. ಅಷ್ಟರಲ್ಲಿ ಶಾಂತಿ ಫೋನ್ ರಿಂಗ್ ಆಗುತ್ತೆ. ಆವಾಗ ಈ ಕಸ್ತೂರಿ ಇವಳಕ್ಕೆ ಇವಾಗ ಕಾಲ್ ಮಾಡ್ತಿದ್ದಾಳೆ ಅಂತ ಹೇಳಿ ಕಾಲನ್ನು ಪಿಕ್ ಮಾಡ್ತಾಳೆ. ಆವಾಗ ಕಸ್ತೂರಿ ಹೇಳ್ತಾಳೆ, ಶಾಂತಿ ನಿನ್ನ ಹಣ ಎಲ್ಲೂ ಕೂಡ ಹೋಗಿಲ್ಲ, ನಿನ್ನ 2 ಲಕ್ಷ ಬಟ್ಟೆ ಕೆಳಗಡೆನೇ ಇದ್ದಿತ್ತು, ನಾನೇ ಸರಿಯಾಗಿ ನೋಡಿಲ್ಲ ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಅಂದರೆ ಹಣ ಇದೆಯಾ, ನನಗೆ ಹಣ ಇದೆಯಲ್ಲ ಅಷ್ಟೇ ಸಾಕು ಬಿಡು ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಸರಿ ಹಾಗಾದರೆ ಹಣ ತಗೊಂಡೋಗ್ಲಿಕ್ಕೆ ಬಾ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಸರಿ ಕಸ್ತೂರಿ ನಾನು ಈಗಲೇ ಬಂದು ಹಣನ ತಗೊಂಡೋಗ್ತೀನಿ, ಇವಾಗ ಕಾಲ್ ಕಟ್ ಮಾಡ್ತೀನಿ ಅಂತ ಹೇಳಿ ಕಾಲನ್ನು ಇಟ್ಟಾಗ ರಂಗನಾಥ್ ಕೇಳ್ತಾನೆ, ಏನಮ್ಮ ಶಾಂತಿ ಅಂತ ಕೇಳಿದಾಗ ಎಲ್ಲ ವಿಷಯನೂ ಶಾಂತಿ ಹೇಳ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಅದು ಸರಿ ಸಕ್ಕರೆ, ನಿನ್ನ ಹಣ ಕಳೆದೋಯ್ತು ಅಂತ ಹೇಳಿ ಮೀನಾಗೆ ಆರೋಪ ಮಾಡಿದ್ಯಲ್ಲ, ಮೀನನ್ನೇ ಹಣ ಕದ್ದಿರೋದು ಅಂತ ಹೇಳಿ ಅವಳಿಗೆ ಬಾಯಿಗೆ ಬಂದ ಹಾಗೆ ಅವಮಾನ ಮಾಡಿದ್ಯಲ್ಲ, ಇದನ್ನೆಲ್ಲ ಯಾರು ಸರಿ ಮಾಡ್ತಾರೆ? ನಿನ್ನ ಹಣ ಏನೋ ಸಿಕ್ತು, ಆದರೆ ನನ್ನ ಹೆಂಡತಿಗೆ ಹೋದ ಅವಮಾನ ಅಪಮಾನ ಮತ್ತೆ ಸರಿ ಮಾಡಲಿಕ್ಕೆ ಆಗುತ್ತಾ ಅಂತ ಪ್ರಶ್ನೆ ಮಾಡಿದಾಗ ಶಾಂತಿ ಹೇಳ್ತಾಳೆ, ಇದೊಳ್ಳೆ ಕತೆ ಐತಲ್ಲ, ನಾನೇ ಇಲ್ಲಿ ಅವಳನ್ನು ಕಳ್ಳಿ ಸುಳ್ಳಿ ಅಂತ ಎಲ್ಲ ಏನಾದರೂ ಹೇಳಿದ್ದೀನಿ ಅಂತ ಕೇಳಿದಾಗ ರವಿ ಶ್ರುತಿನೂ ಕೂಡ ಹಾಗೆ ಹೇಳ್ತಾರೆ, ನೀನು ಮತ್ತೇನು ಹೇಳಿದ್ರಿ ಅತ್ತೆ ನೀವು, ಅತ್ತೆ ಮೀನವರಿಗೆ ಅದೇ ತಾನೇ ಹೇಳಿರೋದು ಅಂತ ಹೇಳಿದಾಗ ಶಾಂತಿ, ನಾನೇನು ಹಾಗೆ ಆ ರೀತಿ ಎಲ್ಲ ಏನು ಹೇಳಿಲ್ಲ, ಸೊ ಹಣ ಕಳೆದೋಯ್ತು, ಯಾರು ಕದ್ದಿರ್ಬೋದು ಅಂತ ಅಷ್ಟೇ ಹೇಳಿದ್ದು ಅಂತ ಹೇಳಿದಾಗ ನೀನು ಏನು ಹೇಳಿದ್ಯಾ ಅಂತ ಹೇಳಿ ನಮ್ಗೆಲ್ರಿಗೂ ಗೊತ್ತು ಸಕ್ಕರೆ, ಇಷ್ಟು ಬೇಗ ನೆನಪು ಹೋಗಿಲ್ಲ ಅಂತ ಸೂರ್ಯ ಹೇಳ್ತಾನೆ. ನಂತರ ರಂಗನಾಥ್ ಹೇಳ್ತಾನೆ, ಸುಮ್ಮನೆ ಮೀನದ ಮೇಲೆ ಅಷ್ಟು ದೊಡ್ಡ ಆರೋಪ ಮಾಡಿದ್ಯಲ್ಲ, ಇದೇ ಆರೋಪನ ನೀನು ರೋಹಿಣಿ ಮೇಲೆ ಅಥವಾ ಶ್ರುತಿ ಮೇಲೆ ಮಾಡಿದರೆ ಅವರು ಸುಮ್ಮನೆ ಇರ್ತಿದ್ರ? ಯಾಕೇಳು, ಅವರು ದೊಡ್ಡವ್ರ ಮನೆ ಮಕ್ಕಳು. ಹಾಗೆ ಮೀನಾ ಸುಮ್ಮನಿದ್ದಾಳೆ ಯಾಕೆ ಅಂತ ಹೇಳಿದರೆ ಅವಳು ಬಡವ್ರ ಮನೆ ಹುಡುಗಿ ಅಂತ ಹೇಳಿ. ಅದೇ ಕಾರಣಕ್ಕೆ ತಾನೇ ನೀನು ಮೀನಾ ಮೇಲೆ ಇಷ್ಟು ದೊಡ್ಡ ಆರೋಪನ ಮಾಡಿರೋದು. ನಾನು ಹೇಳ್ತಾ ಇರೋದು ಸರಿ ತಾನೇ ಶ್ರುತಿ? ಒಂದು ವೇಳೆ ನಿನ್ನ ಮೇಲೆ ಆರೋಪ ಮಾಡಿದರೆ ನೀನು ಸುಮ್ಮನೆ ಇರ್ತಿದ್ಯಾ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಇಲ್ಲ ಮಾವ, ನಾನಂತೂ ಸುಮ್ಮನೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದು ಯಾರೇ ಆಗಿದ್ರೂ ಸರಿ, ಅವ್ರು ನಂದು ತಪ್ಪಿಲ್ಲ ಅಂತ ಹೇಳಿ ನನ್ನ ಮೇಲೆ ಆರೋಪ ಮಾಡಿದರೆ ಅವ್ರ ಗ್ರಾಚಾರ ಬಿಟ್ಬಿಡ್ತಿದ್ದೆ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ನೋಡಿದ್ದೆ ಶಾಂತಿ, ಬಡವ್ರ ಮನೆ ಮಕ್ಕಳಿಗೂ ಶ್ರೀಮಂತರ ಮನೆ ಮಕ್ಕಳಿಗೂ ಇರುವ ವ್ಯತ್ಯಾಸ ಇದೆ ಅಂತ ಹೇಳಿದಾಗ ಶಾಂತಿ ಮೀನನ್ನೇ ಗುರಾಯಿಸ್ತಾ ನಿಂತ್ಕೊಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ?